ವಿವೇಕ ಜ್ಯೋತಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಈ ವಿಡಿಯೋದಲ್ಲಿ ಶಾಲಾ ಗ್ರಂಥಾಲಯಕ್ಕೆ ಪುಸ್ತಕ ಖರೀದಿಸಿದ ಮಾಹಿತಿಯನ್ನು ಆನ್ಲೈನ್ನಲ್ಲಿ ನಮೂದಿಸುವ ವಿಧಾನದ ಕುರಿತು ನೋಡೋಣ. ಮೊದಲಿಗೆ ಸ್ಕೂಲ್ ಎಜುಕೇಷನ್ ವೆಬ್ಸೈಟನ್ನು ಸರ್ಚ್ ಮಾಡಿ, ನಂತರ ಸ್ಕೂಲ್ ಎಜುಕೇಷನ್ ಮೇಲೆ ಕ್ಲಿಕ್ ಮಾಡಿ. ಆಗ ನಮ್ಮ ಶಾಲಾ ಶಿಕ್ಷಣ ವೆಬ್ಸೈಟ್ ಓಪನ್ ಆಗುತ್ತೆ. ಹಾಗೆ ಮೇಲ್ಗಡೆ ಸ್ಕ್ರೋಲ್ ಮಾಡಿ. ಇಲ್ಲಿ ತಾವು ನೋಡ್ಬೋದು, ಡಿಪಾರ್ಟ್ಮೆಂಟ್ ಸಾಫ್ಟ್ವೇರ್ ಲಿಂಕ್ಸ್ ಅಂತಿದೆ. ಅಲ್ಲಿ ಕೆಳಗಡೆ ವಿದ್ಯಾವಾಹಿನಿ ಮೇಲೆ ಕ್ಲಿಕ್ ಮಾಡಿ. ಆಗ ವಿದ್ಯಾವಾಹಿನಿ ವೆಬ್ಸೈಟ್ ಓಪನ್ ಆಗುತ್ತೆ. ಇಲ್ಲಿ ಡಿಪಾರ್ಟ್ಮೆಂಟ್ ಯೂಸರ್ಸ್ ಅಂತಿದೆ. ಇಲ್ಲಿ ಯೂಸರ್ ID ಮತ್ತು ಪಾಸ್ವರ್ಡ್ ಕೇಳ್ತಾ ಇದೆ. ಈಗಾಗಲೇ ನಾವು ರಸಪ್ರಶ್ನೆಗೆ ಮತ್ತು ಬೇರೆ ಬೇರೆ ವಿಷಯಗಳನ್ನು ಆನ್ಲೈನಲ್ಲಿ ತುಂಬುವಾಗ ವಿದ್ಯಾವಾಹಿನಿ ಪಾಸ್ವರ್ಡನ್ನು ಮತ್ತು ಯೂಸರ್ IDಯನ್ನು ಬಳಸಿದ್ದೀವಿ. ಅದೇ ಯೂಸರ್ ID ಮತ್ತು ಪಾಸ್ವರ್ಡನ್ನು ನಾವಿಲ್ಲಿ ಬಳಸ್ಬೋದು. ಒಂದು ವೇಳೆ ನಿಮಗೆ ಪಾಸ್ವರ್ಡ್ ಏನಾದರೂ ಗೊತ್ತಿಲ್ಲ ಅಂತಂದರೆ ಇಲ್ಲಿ ಕೆಳಗೆ ಕಾಣುವಂಥ ಫಾರ್ಗಟ್ ಪಾಸ್ವರ್ಡ್ ಮೇಲೆ ಕ್ಲಿಕ್ ಮಾಡಿ. ಆಗ ಎಂಟರ್ your user ID ಅಂತ ತೋರಿಸುತ್ತೆ. ಇಲ್ಲಿ ನಿಮ್ಮ ಯೂಸರ್ IDಯನ್ನು ಎಂಟರ್ ಮಾಡಿ. ಸ್ಮಾಲ್ ಲೆಟ್ರಲ್ಲಿ HM ಅಂತ ಹಾಕಿ UDISE ಕೋಡನ್ನು ಟೈಪ್ ಮಾಡಬೇಕು. ಅದು ನಿಮ್ಮ ಶಾಲೆಯ ಯೂಸರ್ ID ಆಗಿರುತ್ತೆ. ಆಮೇಲೆ ಸಬ್ಮಿಟ್ ಕೊಟ್ಟರೆ ನೀವು ಯಾವ ಇಮೇಲ್ ID ಮತ್ತು ಮೊಬೈಲ್ ನಂಬರ್ ಈ ವೆಬ್ಸೈಟ್ಗೆ ಲಿಂಕ್ ಇದೆ, ಅದಕ್ಕೆ ಪಾಸ್ವರ್ಡನ್ನು ಸೆಂಡ್ ಮಾಡ್ತಾರೆ. ಅದೇ ಪಾಸ್ವರ್ಡನ್ನು ನೀವು ಇಲ್ಲಿ ಎಂಟರ್ ಮಾಡಿ ಲಾಗಿನ್ ಆಗ್ಬೋದು. ಈಗ ನಮ್ಮ ಹತ್ರ ಪಾಸ್ವರ್ಡ್ ಇರೋದ್ರಿಂದ ಇಲ್ಲಿ ಯೂಸರ್ ID ಮತ್ತು ಪಾಸ್ವರ್ಡನ್ನು ಎಂಟರ್ ಮಾಡಿದ ಮೇಲೆ ಕೆಳಗೆ ಕಾಣುವಂತಹ ಕ್ಯಾಪ್ಚಾ ಕೋಡನ್ನು ಎಂಟರ್ ಮಾಡಿ ಕೆಳಗಡೆ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿ. ಆಗ ನಿಮ್ಮ ವಿದ್ಯಾವಾಹಿನಿ ಪೋರ್ಟಲ್ಗೆ ಲಾಗಿನ್ ಆಗುತ್ತೆ. ಇಲ್ಲಿ ಮೇಲ್ಗಡೆ ತೋರಿಸುತ್ತೆ ನಿಮ್ಮದು UDISE ಕೋಡನ್ನು. ಹಾಗೆ ಮೇಲ್ಗಡೆ ಸ್ಕ್ರೋಲ್ ಮಾಡಿ. ಇಲ್ಲಿ ಕೊನೆಯದಾಗಿ ಕಾಣ್ತಾ ಇದೆ, ಶಾಲಾ ಗ್ರಂಥಾಲಯಕ್ಕೆ ಪುಸ್ತಕಗಳ ಖರೀದಿ, Purchase of books for school library ಅಂತಿದೆ. ಇದರ ಮೇಲೆ ಕ್ಲಿಕ್ ಮಾಡಿ. ಆಗ ಒಂದು ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಒಂದಿಷ್ಟು ಮಾಹಿತಿ ಇದೆ ಶಾಲಾ ಗ್ರಂಥಾಲಯಕ್ಕೆ ಪುಸ್ತಕಗಳ ಖರೀದಿ ಬಗ್ಗೆ. ಇಲ್ಲಿ ಬಲಗಡೆ ಕಾಣುವಂಥ 3 ಲೈನ್ಸ್ ಮೇಲೆ ಕ್ಲಿಕ್ ಮಾಡಿ. ಮೊದಲಿಗೆ ಕಾಣ್ತಾ ಇದೆ SSK PAB ಅನುಮೋದಿತ ಗ್ರಂಥಾಲಯ ಪುಸ್ತಕಗಳ ಖರೀದಿ ವಿವರಗಳನ್ನು ನಮೂದಿಸಿ ಅಂಥೇಳಿ. ಇದರ ಮೇಲೆ ಕ್ಲಿಕ್ ಮಾಡಿ. ಆಗ ಫಸ್ಟ್ ಒನ್ ಇದೆ, 2024-25 SSK PABಗೆ ಸಂಬಂಧಿಸಿದ ಅಂತಿದೆ. ಅದರ ಮೇಲೆ ಕ್ಲಿಕ್ ಮಾಡಿ. ಆಗ ಒಂದು ಪೇಜ್ ಓಪನ್ ಆಗುತ್ತೆ. 2024-25ಗೆ ಸಂಬಂಧಿಸಿದ SSK PAB ಅನುಮೋದಿತ ಪುಸ್ತಕಗಳ ಖರೀದಿ ವಿವರಗಳನ್ನು ನಮೂದಿಸಿ ಅಂತಿದೆ. ಇಲ್ಲಿ ಮೊದಲನೇ ಮಾಹಿತಿ ಇದೆ, 2024-25ನೇ ಸಾಲಿನಲ್ಲಿ ಗ್ರಂಥಾಲಯದ ಅನುದಾನ ಸ್ವೀಕೃತಿ ಆಗಿದೆಯೇ ಅಂತ. ಇಲ್ಲಿ ಆಯ್ಕೆ ಮಾಡಿ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಹೌದು ಅಂತ ಸೆಲೆಕ್ಟ್ ಮಾಡಿ. ನಂತರ ಎರಡನೇ ಕ್ರಮ ಸಂಖ್ಯೆ, ಹೌದಾದಲ್ಲಿ ಸ್ವೀಕೃತಿಗೊಂಡ ಅನುಮೋದಿತ ಗ್ರಂಥಾಲಯ ಅನುದಾನಗಳ ವಿವರ ಅಂತಿದೆ. ಮೊದಲನೇದ್ದು ಇಲ್ಲಿ ಸ್ವೀಕೃತಿ ದಿನಾಂಕ ಹಾಕಬೇಕು.
ನಿಮಗೆ ಯಾವ ದಿನ ಆ ಅನುದಾನ ಜಮೆ ಆಗಿದೆ ಆ ಒಂದು ಡೇಟನ್ನು ಎಂಟರ್ ಮಾಡಿ. ಕೆಳಗಡೆ ಎಷ್ಟು ಅನುದಾನ ಜಮೆ ಆಗಿದೆ ಅನ್ನೋದನ್ನು ಎಂಟರ್ ಮಾಡಿ. ಕೆಳಗಡೆ ಬಳಕೆಯಾದ ಅನುಮೋದಿತ ಅನುದಾನದ ಮೊತ್ತ ಅಂತಿದೆ. ಎಲ್ಲ ನಾವು ಪೂರ್ಣ ಹಣವನ್ನು ಗ್ರಂಥಾಲಯ ಪುಸ್ತಕ ಖರೀದಿಗೆ ಬಳಸಿರೋದ್ರಿಂದ ಪೂರ್ಣ ಅನುದಾನವನ್ನು ಇಲ್ಲಿ ಎಂಟರ್ ಮಾಡ್ತೀನಿ. ಅನುದಾನದ ಮೊತ್ತದಿಂದ ಖರೀದಿಸಿದ ಪುಸ್ತಕಗಳ ಸಂಖ್ಯೆ ಅಂತಿದೆ. ಈಗಾಗಲೇ ಯಾವ್ಯಾವ ಪುಸ್ತಕಗಳನ್ನ ಖರೀದಿಸಬೇಕು ಅನ್ನೋದನ್ನು ಈ ವಿದ್ಯಾವಾಹಿನಿ ಪೋರ್ಟಲಲ್ಲೂ ಕೂಡ ಲಭ್ಯ ಇದೆ ಮಾಹಿತಿ. ಅದರ ಆಧಾರದ ಮೇಲೆ ನಾವು ಪುಸ್ತಕಗಳನ್ನು ಖರೀದಿಸಿದ್ದೇವೆ. ಇಲ್ಲಿ ಪುಸ್ತಕಗಳ ಸಂಖ್ಯೆ ಖರೀದಿ ಮಾಡಿರೋದು 89 ಇರೋದ್ರಿಂದ ನಾವು 89 ಅಂತ. ಈಗಾಗಲೇ ವಿದ್ಯಾವಾಹಿನಿ ಪೋರ್ಟಲ್ನಲ್ಲಿ ಯಾವ್ಯಾವ ಪುಸ್ತಕಗಳನ್ನು ಯಾವ ಪ್ರಕಾಶಕರ ಅಥವಾ ಯಾವ ಆಥರ್ ಪುಸ್ತಕಗಳನ್ನು ಖರೀದಿ ಮಾಡಬೇಕು ಅನ್ನುವಂತಹ ಒಂದು ಪಟ್ಟಿ ಇದೆ. ಆ ಪಟ್ಟಿಗೆ ಅನುಗುಣವಾಗಿ ನಾವಿಲ್ಲಿ ಪುಸ್ತಕಗಳ ಸಂಖ್ಯೆಯನ್ನು ಖರೀದಿ ಮಾಡಿದ್ದ ಹಾಕಬೇಕು. ನಾವಿಲ್ಲಿ 89 ಪುಸ್ತಕಗಳನ್ನು ಖರೀದಿ ಮಾಡೋದ್ರಿಂದ 89 ಅಂತ ಹಾಕ್ತೀನಿ. ಉಳಿಕೆಯಾದ ಅನುಮೋದಿತ ಅನುದಾನದ ಮೊತ್ತ ಅಂತ ಕೇಳ್ತತಿ. ಇಲ್ಲಿ ನಾನು ಪೂರ್ಣ ಪ್ರಮಾಣದಲ್ಲಿ ಖರ್ಚು ಮಾಡಿರೋದ್ರಿಂದ 0 ಅಂತಿರಲಿ. ಆನಂತರ ಹಾಲಿ ಗ್ರಂಥಾಲಯದಲ್ಲಿ ಈಗಾಗಲೇ ನಿಮ್ಮ ಶಾಲೆಯಲ್ಲಿ ಎಷ್ಟು ಪುಸ್ತಕಗಳಿವೆ ಅಂತ ಕೇಳುತ್ತೆ. ನಿಮ್ಮ ಶಾಲೆಯಲ್ಲಿ ಈಗಾಗಲೇ ಎಷ್ಟು ಪುಸ್ತಕಗಳದಾವ ಅನ್ನೋದನ್ನು ಎಂಟರ್ ಮಾಡಿ. ಏಳನೇ ಕ್ರಮ ಸಂಖ್ಯೆ ಬಳಕೆಯ ಪ್ರಮಾಣ ಪತ್ರವನ್ನು ಅಪ್ಲೋಡ್ ಮಾಡಬೇಕು. ಪ್ರಧಾನ ಗುರುಗಳು ಬಳಕೆಯ ಪ್ರಮಾಣ ಪತ್ರವನ್ನು ಪ್ರಿಂಟ್ ತೆಗೆದು ಅದರಲ್ಲಿ ವಿವರವನ್ನು ತುಂಬಿ ಸೀಲು ಮತ್ತು ಸಹಿ ಮಾಡಿ ಒಂದು ಫೋಟೋ ತೆಗೆದಿಟ್ಕೊಂಡಿರಬೇಕು. ಯಾಕಂದರೆ ಅಪ್ಲೋಡ್ ಮಾಡುವಾಗ ಇದು JPG ಫಾರ್ಮ್ಯಾಟಲ್ಲಿ ಇರಬೇಕು. ಹಾಗಾಗಿ ಚೂಸ್ ಫೈಲ್ ಮೇಲೆ ಕ್ಲಿಕ್ ಮಾಡಿ. ಆಗ ಇಲ್ಲಿ ಮೀಡಿಯಾ ಪಿಕ್ಕರ್ ಮೇಲೆ ಕ್ಲಿಕ್ ಮಾಡಿ. ಆ ಫೋಟೋ ಎಲ್ಲಿ ಸೇವ್ ಆಗಿರುತ್ತೆ ಆ ಫೋಟೋ ಮೇಲೆ ಕ್ಲಿಕ್ ಮಾಡಿ. ಆಗ ಬಳಕೆಯ ಪ್ರಮಾಣ ಪತ್ರವನ್ನು ಅಪ್ಲೋಡ್ ಮಾಡಲು ಇಲ್ಲಿ ಕ್ಲಿಕ್ ಮಾಡಿ ಅಂಥೇಳಿ ಬ್ಯಾಕ್ಗ್ರೌಂಡ್ ರೆಡ್ ತೋರಿಸ್ತಾ ಇದೆಯಲ್ಲ, ಅದರ ಮೇಲೆ ಕ್ಲಿಕ್ ಮಾಡಿ. ಆಗ ನಿಮ್ಮ ಬಳಕೆಯ ಪ್ರಮಾಣ ಪತ್ರ ಅಪ್ಲೋಡ್ ಆಗುತ್ತೆ. ಅದಾದಮೇಲೆ ಇಲ್ಲಿ ಕೆಳಗಡೆ ಸೇವ್ ಮೇಲೆ ಕ್ಲಿಕ್ ಮಾಡಿ. ಡೇಟಾವನ್ನು ಯಶಸ್ವಿಯಾಗಿ ಉಳಿಸಲಾಗಿದೆ ಅಂತ ತೋರಿಸುತ್ತೆ. ಕ್ಲೋಸ್ ಮೇಲೆ ಕ್ಲಿಕ್ ಮಾಡಿ. ಈ ರೀತಿಯಾಗಿ ಶಾಲಾ ಗ್ರಂಥಾಲಯಕ್ಕೆ ಖರೀದಿಸಿದ ಪುಸ್ತಕದ ಮಾಹಿತಿಯನ್ನು ವಿದ್ಯಾವಾಹಿನಿ ಪೋರ್ಟಲ್ನಲ್ಲಿ ನಮೂದಿಸ್ಬೋದು. ನೀವು ಈ ಒಂದು ಪೋರ್ಟಲ್ನಲ್ಲಿ ಬಳಕೆ ಪ್ರಮಾಣ ಪತ್ರವನ್ನು ಅಪ್ಲೋಡ್ ಮಾಡಲು ಬಳಕೆ ಪ್ರಮಾಣ ಪತ್ರವನ್ನು ಇದೇ ಪೋರ್ಟಲ್ನಲ್ಲಿ ಅಂದರೆ ವಿದ್ಯಾವಾಹಿನಿ ಪೋರ್ಟಲ್ನಲ್ಲಿ ಡೌನ್ಲೋಡ್ ಮಾಡ್ಬೋದು. ಈ 3 ಲೈನ್ಸ್ ಮೇಲೆ ಕ್ಲಿಕ್ ಮಾಡಿ, ವರದಿಗಳಂತಿದೆ ಇದರ ಮೇಲೆ ಕ್ಲಿಕ್ ಮಾಡಿ, ಮೇಲ್ಗಡೆ ಸ್ಕ್ರೋಲ್ ಮಾಡಿ. ಇಲ್ಲಿ ಸೀರಿಯಲ್ ನಂಬರ್ 7 ಇದೆ, ಯುಟಿಲೈಸೇಷನ್ ಸರ್ಟಿಫಿಕೇಟ್ ಫಾರ್ಮ್ಯಾಟ್ ಅಂತೇಳಿ, ಇದರ ಮೇಲೆ ಕ್ಲಿಕ್ ಮಾಡಿ. ಈ ರೀತಿ ಒಂದು ಫಾರ್ಮ್ಯಾಟ್ ಬರುತ್ತೆ. ಇದನ್ನೇ ತುಂಬಿ ನೀವು ಅಪ್ಲೋಡ್ ಮಾಡ್ಬೋದು. ಅಥವಾ ನಿಮಗೆ ಬೇರೆ ಏನಾದರೂ ಇದೇ ರೀತಿ ಇರುವಂತಹ ಫಾರ್ಮ್ಯಾಟ್ ಅವೈಲೇಬಲ್ ಇದ್ದರೆ ಅದನ್ನು ಕೂಡ ತುಂಬಿ ಅಪ್ಲೋಡ್ ಮಾಡ್ಬೋದು.